ರೈತರ ಬದುಕು ಹೇಗಿದೆ ಅಂತೇಳಿ ಜನತಾ ಮೀಡಿಯಾ ಸಂಪೂರ್ಣವಾಗಿ ತೋರಿಸುವಂತಹ ಕೆಲಸಕ್ಕೆ ಮುಂದಾಗಿದ್ದೇವೆ ಕೃಷಿ ನಮ್ಮ ಬದುಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಚನ್ನಕೇಶ್ ಒಟ್ಟಾರೆ ನಮ್ಮ ರೈತರಿಗೆ ಈ ದಾಳಿಂಬೆಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಇದು ಯಾವ ರೀತಿ ಬೆಳಿಬೇಕು ಯಾವಾಗ ಬೆಳಿಬೇಕು ಯಾವ ಹಂತ ಹಂತದಲ್ಲಿ ಇದಕ್ಕೆ ಔಷಧಿಗಳನ್ನ ಕೊಡಬೇಕಾಗುತ್ತೆ ಒಂದಿಷ್ಟು ಮಾಹಿತಿ ಮಳೆ ಬಿದ್ದಾಗ ಅದಕ್ಕೆ ತಕ್ಕಂಥ ಔಷಧಿ ಬೇರೆ ಹೊಡಿಬೇಕು ರೈತರು ಇದನ್ನು ಅರಿವು ತಗೊಬೇಕು ಮತ್ತು ಕೆಲವು ರೈತರು ಏನು ಮಾಡ್ತಾರೆ ನನಗೆ ಇಂಥದ್ದು ಔಷಧಿ ಏನು ಹೊಡಿ ಇವತ್ತು ಅಂತಾರೆ ಅಲ್ಲಿ ವಾತಾವರಣ ಯಾವ ರೀತಿ ಅಂತ ತಿಳ್ಕೊಂಡು ನಮ್ಮ ರೈತರು ಅವ್ರಿಗೆ ಮಾರ್ಗದರ್ಶನ ಕೊಡಬೇಕು ಆಮೇಲೆ ಅಂಗಡಿಗಳವರು ಅದನ್ನು ಪರಿಶೀಲನೆ ಮಾಡಬೇಕು ಮೊದಲನೇದಾಗಿ ನಾವು ಏನು ಬೆಳೆ ಬೆಳಿತೀರಾ ಬೆಳೆ ಅಂತ ರೈತರು ನನಗೆ ಇವತ್ತು ಮಳೆ ಬಿತ್ತು ಏನು ಹೊಡಿಬೇಕು ಅವ್ರನ್ನ ಕೇಳಿದೆ ಇಂಥದ್ದು ಹೇಳಿದ್ರು ಇನ್ನೊಬ್ಬರನ್ನು ಕೇಳಿದ್ರೆ ಇನ್ನೊಂದು ಹೇಳ್ತಾರೆ ಯಾಕೆ ನಾನು ಇದ್ರ ಬಗ್ಗೆ ಯಾರು ಸಾಕಷ್ಟು ಅದರ ಪರಿಣಿತಿ ಇರ್ತಾರೆ ಅವ್ರ ಹತ್ರ ಒಂದು ಸಭೆ ಹೋಗ್ಬೇಕು ತಿಳ್ಕೊಬೇಕು ನಾನು ದಾಳಿಂಬೆ ಬೆಳೆಗಾರರೆಲ್ಲ ಎಲ್ಲ ಬೆಳೆಗಾರರಿಗೂ ಒಂದು ಏನು ಮಾಹಿತಿ ತಮ್ಮ ಮುಖಾಂತರ ಸಾಕಷ್ಟು ದ್ರಾಕ್ಷಿ ಬೆಳೆಗಾರರು ಅದಕ್ಕೆ ತಕ್ಕಂಥ ವಿಜ್ಞಾನಿಗಳನ್ನು ಕರೆಸ್ತಾರೆ ಡಾಕ್ಟರ್ಸ್ನ ಕರೆಸ್ತಾರೆ ದಾಳಿಂಬೆ ಬೆಳೆಗಾರರು ಕರೆಸ್ತಾರೆ ಅದಕ್ಕೆಲ್ಲ ನಾವು ಸಾಕಷ್ಟು ಬಾರಿ ಇಲಾಖೆ ಕಡೆಯಿಂದ ಒತ್ತು ಕೊಟ್ಟು ಕರೆಸಿದ್ದೀವಿ ನಾವು ನಮ್ಮ ಊರಲ್ಲೇ ನಮ್ಮದು ಕೊನೆ ಬಾರ್ಡ್ರು ಚಿಕ್ಕಬಳ್ಳಾಪುರ ಜಿಲ್ಲೆ ನಂದಿ ನಂದಿಹೋಬಳಿಗೆ ಚಿಕ್ಕಬಳ್ಳಾಪುರ ತಾಲೂಕಿಗೆ ಕೊನೆ ಬಾರ್ಡ್ರು ಇಲ್ಲೇ ಸಾಕಷ್ಟು ಬಾರಿ ಸಭೆಗಳನ್ನು ಮಾಡಿಸಿದ್ದೀನಿ ನಾನು ಇಲಾಖೆ ಅಧಿಕಾರಿಗಳನ್ನು ಒಂದು ಇದು ಸಂಬಂಧಪಟ್ಟ ತಜ್ಞರನ್ನೆಲ್ಲ ಕರೆಸಿ ಅಂಥ ಸಭೆಗಳಲ್ಲಿ ರೈತರು ಭಾಗವಹಿಸಬೇಕು ಭಾಗವಹಿಸಿ ಯಾವ್ಯಾವ ಹಂತದಲ್ಲಿ ಏನೇನು ಕೊಡಬೇಕು ಅದಕ್ಕೆ ಯಾವ ರೀತಿ ಮಾಡಬೇಕು ಅಂತೇಳಿ ತಿಳ್ಕೊಂಡು ಮಾಡಿದ್ರೆ ಅವ್ರಿಗೊಂಚೂರು ಖರ್ಚು ಕಡಿಮೆ ಆಗುತ್ತೆ ಮತ್ತು ಅದರ ಪ ಉತ್ತಮವಾದ ಫಲಿತಾಂಶವೂ ಸಿಗುತ್ತೆ ಬೆಳಿಬೇಕು ಅನ್ನೋ ಮಾಹಿತಿ ಮತ್ತು ಇದನ್ನು ಹಾಳಾಗೋದಕ್ಕೆ ಬಿಡಲ್ಲಾಗ ಆದರೆ ನಾವು ಮಾಹಿತಿ ಕೊರತೆ ಆಗಿ ಬೆಳೆ ಬೆಳೆ ಅದಕ್ಕೆ ಹೋದಾಗ ಅದ್ರ ಖರ್ಚು ದುಬಾರಿ ಆಗ್ತದೆ ಗಿಡನೂ ಹಾಳಾಗ್ತದೆ ರೈತನು ಹಾಳಾಗ್ತದೆ ಯಾಕಂಗೆ ಸರ್ ಅದೇನಾಗುತ್ತೆ ಅಂದ್ರೆ ಇದರಲ್ಲಿ ಗಂಡು ಹೆಣ್ಣು ಅಂತ ಎರಡು ಜಾತಿ ಬರುತ್ತೆ ನೋಡಿ ಇದು ಹೆಣ್ಣು ಜಾತಿ ಇದು ನೋಡಿ ಇಲ್ಲಿ ತೊಂಡೆಕಾಯಿ ಬಂದಂಗೆ ಮಧ್ಯ ಇದು ಡೌನ್ ಬರ್ತದೆ ಈ ಕಡೆ ಉಬ್ಬು ಬರ್ತದೆ ಇದು ಗಂಡು ಜಾತಿ ಇದು ಉದುರೋಗ್ತದೆ ಇದು ನಿಲ್ಲಲ್ಲ ನೋಡ್ರಿ ಇದು ಸಾದಾ ಬಂದ್ಬಿಟ್ಟಿದೆ ಮುಂದೆ ಇದು ಉದುರೋಗ್ತದೆ ಇದು ಸಾದಾ ಬಂದಿದೆ ಈ ರೀತಿ ಯಾವ್ದು ಬರುತ್ತೋ ಈ ಸ್ಟೇಜ್ ಅಲ್ಲಿ ಇದು ಹಣ್ಣು ಬಿಡುತ್ತೆ ಇದು ಹೆಣ್ಣು ಜಾತಿ ಇದು ಗಂಡು ಜಾತಿ ಇದನ್ನ ನಾವು ಗಮನಿಸಬೇಕು ಈಗ ಕೆಲವು ಏನಾಗುತ್ತೆ ಅಂದ್ರೆ ಈ ಮೂರು ನಾಲ್ಕು ಬಂದಿದೆ ಅಲ್ವಾ ಇದರಲ್ಲಿ ಒಂದು ತೆಗೆದು ಒಂದು ಬಿಟ್ರೆ ನೋಡ್ರಿ ಇದ್ರಲ್ಲಿ ಮೂರು ಬಂದಿದೆ ಈ ಎರಡನ್ನ ತೆಗೆದು ಇದನ್ನ ಬಿಟ್ಕೋಬೇಕು ಅಂತ ಹೇಳ್ತೀವಿ ಏನೋ ಒಂದೇ ಕ್ವಾಲಿಟಿ ಎಲ್ಲಾ ಗಿಡದಲ್ಲೂ ಬರ್ಲಿ ಅಂತ ಈ ಎರಡು ತೆಗಿಬೇಕಾದ್ರೆ ನಾವು ಇದು ಗಂಡ ಅಂತ ಒಂದು ಅದನ್ನು ಪರೀಕ್ಷೆ ಮಾಡ್ಕೊಂಡು ಅದರ ಸ್ಟೇಜ್ ಬರೋವರೆಗೂ ಇದ್ದು ತೆಗಿಬೇಕು ಸಣ್ಣ ಹುಳ ಆ ಹುಳ ಒಂದು ಏನಂದ್ರೆ ಒಂದಿದ್ರೆ ಇವತ್ತು ಮಾರನೇ ದಿವಸ ಇದು ಸುಮಾರು ಮೂವತ್ತರಿಂದ ನಲವತ್ತು ಪಟ್ಟು ಸಂತಾನೋತ್ಪತ್ತಿ ಒಂದು ದಿವಸಕ್ಕೆ ಈ ಮನುಷ್ಯರಿಗೆ ಲಕ್ವಾ ಹೊಡಿತಿದೆ ಅಂತೀವಲ್ಲ ನರ ಈ ಇಲ್ಲಿ ನರ ಹಿಡಿದ್ರೆ ಈ ಕೈ ಹಿಂಗೆ ಇರ್ತದೆ ಆ ರೀತಿ ಇದು ಇಲ್ಲೇ ಇರುತ್ತೆ ಇದು ಮಾತ್ರ ಡೆವಲಪ್ಮೆಂಟ್ ಆಗ್ತದೆ ಇಲ್ಲಿ ಇದು ಕಾಯಿ ಡ ಕ್ವಾಲಿಟಿ ಬರಲ್ಲ ಈ ರೀತಿನೂ ಗಮನಿಸ್ಕೊಬೇಕು ಇವಕ್ಕೆಲ್ಲ ರಾ ಕೆಮಿಕಲ್ಸ್ ಹೊಡಿಬೇಕು ಆಮೇಲೆ ಉತ್ತಮವಾಗಿ ಇನ್ನೊಂದು ಏನಂದರೆ ರೈತರಿಗೆ ಹೇಳೋದು ಆದಷ್ಟು ಕೊಟ್ಟಿಗೆ ಗೊಬ್ಬರ ಹೆಚ್ಚಾಗಿ ಕೊಡಿ ರಾಸಾಯನಿಕ ಗೊಬ್ಬರನ ಕಡಿಮೆ ಮಾಡಿ ಆಮೇಲೆ ಇವತ್ತು ಜೀವಾಮೃತ ಇವೆಲ್ಲ ಭಾಳಷ್ಟು ಅನುಕೂಲಗಳಿದ್ದಾವೆ ರೈತರಿಗೆ ಈ ಇಮ್ಯುನಿಟಿ ಪವರ್ ಅಂತೀವಿ ನಾವು ಇದರ ಒಂದು ಗುಣಮಟ್ಟದ ಆಮೇಲೆ ಕ್ವಾಲಿಟಿ ಬೆಳವಣಿಗೆ ಮಾಡೋದಕ್ಕೆ ಅಂಥದ್ದನ್ನೆಲ್ಲ ಏನು ಖರ್ಚು ಕಡಿಮೆ ಒಂದು ವಾರಕ್ಕೊಂದು ಸರಿ ತಯಾರಾಗ್ಬಿಡ್ತದದು ಎರಡು ಲೀಟ್ರು ಹಳೆ ಕಲ್ಚರ್ಗೆ ಎರಡು ಲೀಟ್ರ್ ಇದ್ದರೆ ಸಾಕು ಅದನ್ನು ಹೊಸ ಕಲ್ಚರ್ ಮಾಡ್ಕೊಂಡು ಒಂದು ವಾರ ಬಿಟ್ಟರೆ ಸಾಕಷ್ಟು ಜೀವಿಗಳು ಅದರಲ್ಲಿ ಗಿಡಕ್ಕೆ ಬೇಕಾದಂಥ ಕ್ವಾಲಿಟಿ ಫುಡ್ಡನ್ನು ಕೊಡ್ತಾವೆ ಅದರಲ್ಲಿ ಅಂಥದನ್ನೆಲ್ಲ ಬೆಳೆಸ್ಕೊಂಡು ಆದಷ್ಟು ಉತ್ತಮವಾದ ಫಲಿತಾಂಶದ ಕಡೆ ರೈತರು ಹೋಗಬೇಕು ಅಂತೇಳಿ ನಾವು ಎಲ್ಲ ರೈತರಿಗೂ ಇಷ್ಟಪಡ್ತೀವಿ ಇದನ್ನೆಲ್ಲ ಯಾವಾಗ ಯಾವಾಗ ಕೇಳಬೇಕಿತ್ತು ಸರ್ ಇದು ಒಂದು ಆಯ್ತು ಈಗ ನಾವು ಕಟಿಂಗ್ ಮಾಡಿ ಒಂದು ತಿಂಗಳಿಗೆ ಇಷ್ಟು ಬಂದಿದೆ ಈಗ ಇದನ್ನು ತೆಗೆಸಬೇಕು ಆಮೇಲೆ ಇನ್ನೊಂದು ಇಪ್ಪತ್ತು ದಿವಸ ಹೋಗೋಷ್ಟೊತ್ತಿಗೆ ಇನ್ನೊಂದು ಸರಿ ಬರ್ತದೆ ಇದು ಮತ್ತೆ ಬೆಳಿತಾನೆ ನೋಡ್ರಿ ಇದರಲ್ಲಿ ಒಂದು ಕಾಯಿ ಇಲ್ಲ ಇದರಲ್ಲಿ ಯಾಕೆಂದ್ರೆ ಇದು ಹಿಂಗೆ ಬೆಳವಣಿಗೆ ಆಗ್ಬಿಡ್ತು ಇದರಲ್ಲಿ ಕಾಯಿ ಇಲ್ಲ ಇದನ್ನ ಕಟ್ ಮಾಡ್ತೀರಿ ನೀವು ಸರ್ ಅದನ್ನ ತೆಗಿಬೇಕು ಇದನ್ನ ಈ ಇದನ್ನ ತೆಗಿಬೇಕು ಇದನ್ನ ಎಷ್ಟು ಯಾವ ಕಟ್ ಮಾಡ್ತೀರಿ ಸರ್ ಇಲ್ಲೇ ತೆಗಿಯೋದು ಇದನ್ನ ಈಗ ಏನಾಗುತ್ತೆ ಇದು ಇವಾಗ ಬಿಟ್ಟರು ಕ್ರಾಪ್ ಬರುತ್ತೆ ಇದೆಲ್ಲ ಕಟಿಂಗ್ ಹಾಕಿದ್ರೆ ಬಟ್ ಈ ಕ್ರಾಪ್ ಬಟ್ರೆ ಇದಕ್ಕೂ ಇದಕ್ಕೂ ಇಂದು ಮುಂದಾಗ್ತದೆ ವೇರ್ವೇಷನ್ ಬರುತ್ತೆ ಅದರಿಂದ ಇದನ್ನ ಸಂಪೂರ್ಣ ಇದನ್ನ ರೆಂಬೆ ಎಲ್ಲಿ ಕಟ್ಟಿಂಗ್ ಹಾಕಿದ್ವೋ ಅಲ್ಲಿಗೆ ತೆಗೆದು ಬಿಡ್ತೀವಿ ಇಲ್ಲಿಗೆ ಇಲ್ಲಿಗೆ ತೆಗೆದು ಬಿಟ್ಟಾಗ ಬಿಟ್ಬಿಡ್ತೀವಿ ಇದು ಬರೋದು ಫಸಲ್ ಬರೋದು ನೋಡಿ ಸರ್ ಇದರಲ್ಲಿ ಇದು ಬಲಿಬೇಕು ಹ ಈ ಕಡ್ಡಿ ಎಲ್ಲ ಬ್ರೌನ್ ಆಗ್ಬೇಕು ಈ ರೀತಿ ಬ್ರೌನ್ ಕಲರ್ ಕಡ್ಡಿ ಬಂದ ಮೇಲೆ ನೋಡ್ರಿ ಈ ಜಾಗದಲ್ಲಿ ಅದು ಫಸಲ್ ಬರೋದು

ಅದರಲ್ಲಿ ಕಡಿಮೆ ಬರ್ತದೆ ಇದು ಚಿಗುರು ಬಂದಿರೋದ್ರಲ್ಲಿ ಕಡಿಮೆ ಕ್ವಾಲಿಟಿ ಕ್ರಾಪ್ ಬರೋದು ನೋಡಿ ಈ ಗಿಡಕ್ಕೆ ಇಲ್ಲಿ ಅಟ್ಯಾಕ್ ಆಗಿದೆ ಎಲ್ಲಿ ತೋಟದಲ್ಲಿ ಎಲ್ಲಿ ಕಾಣಲಿಲ್ಲ ಜಾಸ್ತಿ ಡೋಸ್ ಇರೋ ಔಷಧಿ ಹೊಡಿಯೋಕ್ಕಾಗಲ್ಲ ಯಾಕೆಂದ್ರೆ ಇವೆಲ್ಲ ಇದು ಹಾಳಾಗ್ಬಿಡ್ತದೆ ಈ ಪಿಂದೆಗಳು ನಿನ್ನೆ ಡಿಲಿಗೇಟ್ ಮಾಡಿದ್ದೀನಿ ನೈಂಟಿ ನೈನ್ ಪರ್ಸೆಂಟ್ ಇದೆಲ್ಲ ಹಾಳಾಗಿದೆ ಸತ್ತಿದೆ ಇದು ಹಾಂ ನಿನ್ನೆ ಹೊಡೆದಿದ್ದೀನಿ ಔಷಧಿ ಡೆಲಿಗೇಟ್ ಅಂತ ಹೇಳಿ ಡೆಲಿಗೇಟ್ ಮಾಡಿದ್ರೆ ಕ್ರಿಮಿಕೀಟಗಳು ನಾಶ ಆಗ್ತವೆ ನೂರಕ್ಕೂ ನಮ್ಮ ರೈತರಿಗೆ ನಿಮ್ಮಂತ ಅವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ನೋಡಿದ್ರೆ ಬಹಳ ಅನುಕೂಲ ಆಗ್ತದೆ ಆ ನೋಡಿ ಎಲ್ಲಿ ಯಾವ ರೀತಿ ಏನು ಮಾಡ್ತಾರೆ ಯಾವ ರೀತಿ ಬೆಳಿಬೇಕು ನಾವು ಅದರ ಒಂದು ಅನುಭವ ತಗೋಬೇಕು ಎಲ್ಲರೂ ಈ ತರ ಮಾಡಲ್ಲ ಎಲ್ಲರೂ ಮಾಡಲ್ಲ ಏನೋ ಒಂದು ಮಾಡಬೇಕು ನಾವು ಮಾಡ್ತೀವಿ ಅಂತ ಮಾಡ್ತಾರೆ ಕೆಲವರು ಇವು ಎಷ್ಟು ಜನ ಮಾತ್ರ ತಮ್ಮಂಥವರು ನೇರ ರೈತರನ್ನ ಕಷ್ಟ ಸುಖಗಳನ್ನು ವಿಚಾರಿಸಿ ರೈತರ ಕಷ್ಟಗಳು ನಿಮ್ಮಂಥವ್ರು ಈಗ ಬಂದಾಗ ಇಂಥ ಮಾಧ್ಯಮದ ಮುಖಾಂತರ ಹೊರಗಡೆ ಇರತಕ್ಕಂಥ ಜನಪ್ರತಿನಿಧಿಗಳು ಅಧಿಕಾರಿಗಳು ನೋಡಿದರೆ ಸರ್ ಅದಕ್ಕೆ ಅರ್ಧಬಷ್ಟು ಬದಲಾವಣೆ ಅಂತ ಬರುತ್ತೆ ಅವ್ರಿಗೆ ಏನಾಗ್ಬಿಟ್ಟಿದೆ ಹಣ ಮಾಡಬೇಕು ಅನ್ನೋದಷ್ಟೇ ಅವರ ಒಂದು ಉದ್ದೇಶಗಳು ಇರ್ತಕ್ಕಂಥದ್ದು ರೈತರು ನೀವು ಉದ್ಧಾರ ಆಗ್ತೀರಾ ಅದು ನಿಮ್ಮ ಸ್ವಯಾರ್ಜಿತವಾಗಿ ನೀವು ಉದ್ಧಾರ ಆಗಿ ಅಥವಾ ದೇವರ ಆಶೀರ್ವಾದ ಇದು ಉದ್ಧಾರಾಗಿ ಹಾಂ ನಾವು ಏನೋ ನಮಗೆ ಕಾನೂನಲ್ಲಿ ಏನೋ ಒಂದು ನಮ್ಮ ಒಂದು ವ್ಯಾಪ್ತಿಯೊಳಗಡೆ ಎಷ್ಟು ನಮ್ಮಿಂದ ಸಾಧ್ಯವಾದಷ್ಟು ಒಂದಿಷ್ಟು ಮಾಹಿತಿ ಕೊಡಬೇಕು ಲೆಕ್ಕ ಸರ್ಕಾರಕ್ಕೆ ಒಂದಿಷ್ಟು ಲೆಕ್ಕಕ್ಕೆ ಬರ್ ತೋರಿಸ್ಬೇಕಲ್ಲ ಈ ಥರ ಒಂದು ನಾನು ಈಗ ಬರ್ಕೊಂಡಿದ್ದೀನಲ್ಲ ಪಾಯಿಂಟು ಹಿಂಗೆ ಒಂದಿಷ್ಟು ಬರೆದು ರಿಸಿಪ್ಟನ್ನು ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕು ನಾವು ಇಷ್ಟು ದಬ್ಬಾಕಿದ್ದೀವಿ ಈ ಕೊನಿಗೆ ಬಂದು ಅಂತೇಳಿ ಅಷ್ಟಕ್ಕೆ ಮಾತ್ರ ಅವ್ರು ಸೀಮಿತವಾಗಿ ಕೊಡ್ತಾ ಇರ್ತಾರೆ ನೀವು ಉದ್ಧಾರ ಆಗೋದು ಬಿಡೋದು ಅವರಿಗೆ ಅವಶ್ಯಕತೆ ಇಲ್ಲ ಸರ್ ರೈತರ ಬಗ್ಗೆ ಈಗ ಮೊನ್ನೆ ಕೃಷಿ ಬೆಲೆ ಆಯೋಗದ್ದೊಂದು ಒತ್ತು ತಿಂಗಳಲ್ಲಿ ಮೀಟಿಂಗ್ ಕರೆದ್ರು ನಮ್ಮ ಜಿಲ್ಲೆಯಿಂದ ನಾನು ಹೋಗಿದ್ದೆ ಬೆಂಗಳೂರಿಗೆ ಅಶೋಕ್ ದಳವಾಯ್ ಅಂತೇಳಿ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರು ಅವರು ಹತ್ತೂವರೆಗೆ ಬಂದು ನಮ್ಮ ಜೊತೆ ಕುತ್ಕೊಂಡವ್ರು ಸಂಜೆ ಐದು ಗಂಟೆವರೆಗೂ ಸಭೆ ನಡೆಸಿದ್ರು ಏನೇನು ಕೃಷಿಯಲ್ಲಿ ಬದಲಾವಣೆ ಆಗಬೇಕು ಸಮಸ್ಯೆ ಏನಾಗ್ತಾ ಇದೆ ನಾನು ಯಾವ ರೀತಿ ಸರ್ಕಾರದ ಜೊತೆ ಮಾತನಾಡಬೇಕು ಏನು ನಿಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಪ್ರಶ್ನೆಗಳನ್ನ ಇಟ್ಟರು ನಾವಾಗ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಕೊಟ್ವಿ ಪಟ್ಟಿ ಈಗ ನಮ್ಮಲ್ಲಿ ನೀರಾವರಿ ಎನ್ ವ್ಯಾಲಿ ನೀರು ನಮ್ಮ ರೈತ ಸಂಘ ಹೋರಾಟದ ಪ್ರತಿಫಲ ಎರಡು ಸಾವಿರದ ಹದಿನಾರರಲ್ಲಿ ಹೋರಾಟ ಮಾಡಿ ಭಾಳಷ್ಟು ಶ್ರಮಪಟ್ಟು ಇವತ್ತು ಎನ್ ವ್ಯಾಲಿ ನೀರನ್ನು ನಮ್ಮ ಭಾಗಕ್ಕೆ ತಂದ್ವಿ ಇವತ್ತು ಬೋರ್ವೆಲ್ಗಳು ಉತ್ತಮವಾಗಿ ಫಲಿತಾಂಶ ಕೊಟ್ಟಿದೆ ನೀರಾವರಿ ಆಗಿದೆ ಇಂಥ ಒಳ್ಳೆ ಒಳ್ಳೆ ಬೆಳೆಗಳೆಲ್ಲ ಬೆಳೀತಾ ಇದ್ದೀವಿ ಬೆಳೆ ಬೆಳೆದಾಗ ಅದಕ್ಕೆ ಬೆಲೆ ಸಿಗ್ತಾಯಿಲ್ಲ ಎಮ್ ಎಸ್ ಪಿ ಜಾರಿ ಮಾಡಿಸ್ಬೇಕು ರೈತನಿಗೆ ಮೊದಲನೇದಾಗಿ ಏನು ಬೆಳೆ ಬೆಳಿತೀವಿ ನಾನಿವತ್ತು ನಿಮ್ಮ ಹತ್ರ ಹೇಳಿದೆ ಇದಕ್ಕೆ ನಾನು ಖರ್ಚು ಎಂಟು ಲಕ್ಷ ಮಾಡಿದ್ದೀನಿ ಅಂತ ಇದು ನೂರು ರೂಪಾಯಿ ಬೆಲೆ ದಾಟಿ ನಮ್ಗೆ ಹತ್ತು ರೂ ನೂರು ರೂಪಾಯಿ ರೇಟ್ ಸಿಕ್ಕಿದ್ರೆ ಹತ್ತು ಟನ್ ಆದರೆ ಇವತ್ತಿನ ಇದರಲ್ಲಿ ಹತ್ತು ಟನ್ ಆದರೆ ಹತ್ತು ಲಕ್ಷ ಕಾಸಾಗ್ತದೆ ನೂರು ರೂಪಾಯಿ ರೇಟ್ ಇದ್ದರೆ ಬೆಲೆ ನಾನು ಎಂಟು ಲಕ್ಷ ಖರ್ಚು ಮಾಡಿದ್ದೀನಿ ಇದರ ಬೆಲೆ ಹತ್ತು ಲಕ್ಷ ಸಿಕ್ಕರೆ ನನಗೆ ಎರಡು ಲಕ್ಷ ಉಳಿತಾಯ ಆಯಿತು ಅಂತ ಒಂದು ನೆಮ್ಮದಿ ಇರ್ತದೆ ಆದರೂ ಮಧ್ಯ ಮಧ್ಯೆ ನಮಗೆ ಬೋರ್ವೆಲ್ಗಳ ಸಮಸ್ಯೆ ಕರೆಂಟ್ ಸಮಸ್ಯೆ ಎಲ್ಲ ಇದ್ದೇ ಇರ್ತದೆ ಅದಕ್ಕೂ ಇದಕ್ಕೂ ತಾರತಮ್ಯ ಮಾಡೋಕ್ಕೋದ್ರೆ ರೈತನಿಗೆ ಉಳಿಯೋದೇ ಇಲ್ಲ ಹಂಗಾದಾಗ ಬೆಲೆ ನೂರು ರೂಪಾಯಿಂದ ಒಳಗಡೆ ಬಂದರೆ ರೈತನಿಗೇನು ಉಳಿಯಲ್ಲ ಆಗ ರೈತ ಹಾಕಿರ್ತಕ್ಕಂಥ ಬಂಡವಾಳನ ಸರ್ಕಾರ ಮುಂದಾಗಿ ನೀವು ಒಂದು ಸ್ಟೋರೇಜ್ ಮಾಡ್ರಿ ಮಾರ್ಕೆಟ್ ಮಾಡಿರಿ ರೈತ ಕಿತ್ಕೊಂಬಂದಲ್ಲಿ ಕೊಡ್ತಾನೆ ತೂಕ ಹಾಕಿರಿ ಪಟ್ಟಿ ಹಾಕಿ ಕೊಡ್ರಿ ಈ ಬೆಲೆ ನಿಗದಿ ಇಷ್ಟು ಖರ್ಚು ಮಾಡಿದ್ದಾನೆ ಸಿ ಟು ಪ್ಲಸ್ ಫಿಫ್ಟಿ ಏನು ನಮ್ಮ ಸ್ವಾಮಿನಾಥನ್ ವರದಿ ನಾವು ಕೇಳ್ತಾ ಇರೋದು ಅವತ್ತಿಂದನೂ ನಮ್ಮ ರೈತ ಸಂಘ ಇದನ್ನೇ ಚರ್ಚೆ ಮಾಡ್ತಾ ಇದ್ದೀವಿ ನಮ್ಮ ರಾಜ್ಯಾಧ್ಯಕ್ಷರು ಕೋಡಿಹಳ್ಳಿ ಚಂದ್ರಶೇಖರ್ ಅವ್ರ ನೇತೃ ನಾಯಕತ್ವದಲ್ಲಿ ಸಿ ಟು ಪ್ಲಸ್ ಫಿಫ್ಟಿ ಏನು ಹೇಳುತ್ತೆ ನಾವು ಕಾಸ್ಟ್ ಆಫ್ ಕಲ್ಟಿವೇಶನ್ ಎಷ್ಟು ನೀನು ಕಾಸ್ಟ್ ಈ ಕಲ್ಟಿವೇಶನ್ ಮಾಡೋದಕ್ಕೆ ಉಳುಮೆ ಮಾಡಿ ಬೆಳೆ ತೆಗೆಯೋದಕ್ಕೆ ಏನು ಕಾಸ್ಟ್ ಮಾಡಿದೆಯಾ ಅದು ಮತ್ತೆ ಅದರಲ್ಲಿ ಅರ್ಧದಷ್ಟು ರೈತನ ಕೊಟ್ಟುಬಿಟ್ರೆ ರೈತ ಸಮೃದ್ಧಿಯಾಗಿರ್ತಾನೆ ಆ ನಷ್ಟ ಆಗಿರೋದನ್ನು ಅಂಗಡಿಗೆ ಕೊಡ್ತಾನೆ ಇನ್ನು ಉಳಿಕೆ ಅರ್ಧದಷ್ಟನ್ನು ನೆಕ್ಸ್ಟ್ ಅದಕ್ಕೆ ಬಂಡವಾಳ ಹಾಕಬೇಕಲ್ಲ ಅದಕ್ಕೆ ಉಪಯೋಗ ಮಾಡ್ಕಂತಾನೆ ತನ್ನ ಹೆಂಡತಿ ಮಕ್ಕಳು ಜೊತೆ ಸಂತೋಷವಾಗಿರ್ಬೋದು ಅದು ಸರ್ಕಾರ ಮಾಡಬೇಕು ಅಂತೇಳಿ ಭಾಳಷ್ಟು ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಏರ್ತಾನೆ ಬಂದಿದ್ದೀವಿ ಇದನ್ನು ನಾನು ಮಾತಾಡ್ತೀನಿ ಸೆಂಟ್ರಲಲ್ಲಿ ಸ್ಟೇಟಲ್ಲಿ ಅಂತೇಳಿ ಈ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರು ತಿಳಿಸೋರೆ ನಾವು ನಿರಂತರ ಹೋರಾಟದಲ್ಲಿದ್ದೀವಿ ಇದನ್ನು ಖಂಡಿತವಾಗಲೂ ಜಾರಿ ಮಾಡಬೇಕು ಯಾಕೆಂದರೆ ಎಷ್ಟೋ ಕಡೆ ಇವತ್ತು ಬೆಳೆ ನಮ್ದು ಹತ್ತು ಟನ್ ಬಂದರೆ ನಾನು ನಾನು ಹೇಳ್ದಂಗೆ ನಾನು ಉಳ್ಕಂತೀನಿ ಹತ್ತು ಟನ್ ಬರಲಿಲ್ಲ ಅಂದಾಗ ನಾನು ಹೆಂಗೆ ಉಳ್ಕಂತೀನಿ ಆಗ ನೆಕ್ಸ್ಟ್ ಇದ್ರ ಬೆಳೆ ತೆಗಿಬೇಕಾದ್ರೂ ನಾವು ಬಂಡವಾಳ ಹಾಕ್ಬೇಕಲ್ಲ ಈ ಬೆಳೆ ಲಾಸ್ ಆಯ್ತು ಅಂದಾಗ ನೆಕ್ಸ್ಟ್ ಬಂಡವಾಳ ಹಾಕಕ್ಕೆ ಕೇಳ್ತಾ ಆಗ ಮನೆಯಲ್ಲಿರೋ ಹೆಂಡತಿ ಮಕ್ಳು ಹೊಡಬೇಕುದಡವೆ ಇಡ್ತೀವಿ ಅವರು ಇವತ್ತು ಆ ಬಡ್ಡಿನೂ ಬ್ಯಾಂಕ್ ಗೌರ್ಮೆಂಟ್ ಬಡ್ಡಿನೂ ನೋಡ್ರಿ ನಲ್ವತ್ತು ಪೈಸೆ ಇಪ್ಪತ್ತೈದು ಪೈಸೆ ಪಹಣಿದಾರ ಕೊಡ್ತಾ ಇದ್ರು ವಾರ್ಷಿಕ ಬಡ್ಡಿ ಇಪ್ಪತ್ತೈದು ಬಿಳೋದು ಈಗ ಏನಾಗಿದೆ ಒಂದು ರೂಪಾಯಿ ಮಾಡಿದ್ದಾರೆ ಅದಕ್ಕೂ ಸವಲತ್ತಿಲ್ಲ ಇಲ್ಲ ಸರ್ಕಾರದಲ್ಲಿ ರೈತರ ಬಗ್ಗೆ ಹಾ ಅವರು ಉದ್ಧಾರ ಆಗಬೇಕು ರೈತರ ಹೆಸರು ಹೇಳ್ಕೊಂಡು ಇವತ್ತು ಎಲ್ಲಾ ವ್ಯವಸ್ಥೆಯಲ್ಲೂ ಪ್ರತಿಯೊಂದು ವ್ಯವಸ್ಥೆಯಲ್ಲೂ ನೋಡ್ರಿ ಎಲ್ಲಾದರೂ ಹೋಗಿ ಯಾರಾದರೂ ಒಬ್ಬ ರಾಜಕಾರಣಿ ಮಗ ಸತ್ತಿದನ ಒಬ್ಬ ರಾಜಕಾರಣಿ ಮಗ ಲಾಸ್ ಆಯ್ತು ಅಂತ ಬೀದಿಗೆ ಬಂದಿದನ ಒಬ್ಬ ರಾಜಕಾರಣಿ ಬಂದಿದನ ಇಲ್ಲಿಸ್ನೆಸ್ ಮಾಡ್ಕೊಂಡು ಹೌದು ಬಹಳ ಮುಖ್ಯವಾಗಿ ನೋಡಿ ಸರ್ ಇಷ್ಟೊಂದು ಬಿಸ್ನೆಸ್ ಆಗ್ತಾ ಇದೆ ಇಷ್ಟು ಬಿಸಿಲಿದ್ದಾಗ ಈ ಗಿಡಗಳಿಗೆ ಸಮಸ್ಯೆ ಇಲ್ವಾ ಸರ್ ಬಿಸಿಲಿದ್ರೆ ಏನು ಸಮಸ್ಯೆ ಇಲ್ಲ ಅದಕ್ಕೆ ತಕ್ಕಂಗೆ ನಾವು ಬೆಳಿಗ್ಗೆ ಇಲ್ಲ ಸಂಜೆ ತಂಪಲ್ಲಿ ನೀರು ಕೊಡಬೇಕು ಈಗ ಅದು ಒಂದು ದುರದೃಷ್ಟಿಕರ ಕೊಡ್ತೀವಿ ಆದರೆ ಏನಾಗಿದೆ ಅಂದ್ರೆ ಸಂಜೆ ಟೈಮ್ ನೀರು ಕೊಡೋಕ್ಕಾಗಲ್ಲ ಕರೆಂಟ್ ರಾತ್ರಿ ಎರಡು ಗಂಟೆಗೆ ಬರ್ತದೆ ನಾವು ಹೇಳಿದ್ವಿ ಒಂದು ನಮಗೆ ಡೆಲ್ಟಾ ಕರೆಂಟ್ ಓಪನ್ ಡೆಲ್ಟಾ ಒಂದು ಮೂರು ಗಂಟೆಗಳ ಕಾಲ ಕೊಡ್ರಿ ಈ ಬಿಸಿಲಲ್ಲಿ ಈ ಕರೆಂಟ್ ಬರ್ತದೆ ಹನ್ನೆರಡುವರೆ ಕರೆಂಟ್ ಬಂದ್ರೆ ಸೊಂಪಿಗೆ ಹಾಕಂತೀವಿ ಸೊಂಪಿಂದ ಹಾಕಬೇಕು ಸರ್ ಇದಕ್ಕೆ ಬಿಸ್ಲಲ್ಲಿ ನೀರು ಕೊಟ್ರೆ ಆ ಬಿಸಿಲಲ್ಲಿ ಅದು ನಾವೀಗ ನೆರಳಲ್ಲಿ ಕುತ್ಕಂಡು ನೀರು ಕುಡಿಯೋದಕ್ಕೂ ಬಿಸಿಲಲ್ಲಿ ನಿಂತು ನೀರು ಕುಡಿಯೋದಕ್ಕೂ ಎಷ್ಟು ದಣಿವಾಗ್ತದೆ ನಮ್ಗೆ ಎಷ್ಟು ಆಯಾಸ ಆಗ್ತದೆ ಆ ರೀತಿ ಗಿಡ ಆಯಾಸ ಆಗ್ತದೆ ತಗಳಲ್ಲ ಆಮೇಲೆ ನೀರಿನ ಆವಿ ಜಾಸ್ತಿ ಆಗ್ತದೆ ನೀರು ಗಿಡಕ್ಕೆ ಸಿಗಲ್ಲ ಅಂತೇಳಿ ಬಹಳ ಇದ್ರ ಬಗ್ಗೆ ನಾವು ಕುಲಂ ಕುಶವಾಗಿ ಎಲ್ಲ ಅಧಿಕಾರಿಗಳಿಗೂ ತಿಳಿಸ್ಕೊಡ್ತಾ ಇದ್ರು ಯಾರೂ ಅದನ್ನು ಕಾರ್ಯರೂಪಕ್ಕೆ ತರಲಿಲ್ಲ ಆಮೇಲೆ ಕೆಲವು ಅಧಿಕಾರಿಗಳು ಈಗಲೂ ಇದ್ದಾರೆ ಇಲ್ಲ ಅಂತೇಳಿ ಈಗಲೂ ಇದ್ದಾರೆ ರೈತರ ಪರ ಬಹಳ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಸರ್ಕಾರದ ಜೊತೆ ನಾವು ತಮ್ಮ ಅವ್ರ ಜೊತೆ ಹೋಗಿದ್ದೀವಿ ಇಲಾಖೆಗಳಿಗೆಲ್ಲ ರಾಜಕಾರಣಿಗಳ ಹತ್ರನೂ ಜೊತೇಲಿ ಹೋಗಿದ್ದೀವಿ ರೈತರ ಬಗ್ಗೆ ಭಾಳಷ್ಟು ಪಟ್ಟಿ ಮಾಡಿ ಕೊಟ್ಟರು ಸಮೇತ ಆ ಅಧಿಕಾರಿನ ನೋಡ್ಕಂತಾನೆ ಬೇರೆ ರೀತಿ ರಾಜಕಾರಣಿ ಇದು ಬಹಳ ಸೂಕ್ಷ್ಮವಾದ ಜಾಗ ರಾಜಕಾರಣಿಗಳದೇ ಸಮಸ್ಯೆ ದೊಡ್ಡ ಸಮಸ್ಯೆ ರಾಜಕಾರಣಿ ಇದು ಇವತ್ತು ರಾಜಕಾರಣ ನಮ್ಮಲ್ಲಿ ಬದಲಾದ್ರೆ ನೂರಕ್ಕೂ ನೂರು ಭಾಗ ರೈತ ಬದಲಾಗ್ತದೆ ಸರ್ ನಿನ್ನೆ ನಾನು ಒಂದು ಮಾಧ್ಯಮದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟೆ ಇಡೀ ರಾಜ್ಯದಲ್ಲಿ ಇವತ್ತು ಇವತ್ತಿರ ಸರ್ಕಾರ ಅಸ್ತಿತ್ವಕ್ಕೆ ಬಂದಿರೋದು ರೈತರಿಂದ ಯಾಕೆ ಅಂದರೆ ರೈತರ ಕೃಷಿ ಕಾಯ್ದೆಗಳನ್ನು ಹಿಂದಿನ ಸರ್ಕಾರ ಜಾರಿ ಮಾಡ್ತು ಆ ಜಾರಿ ಮಾಡಿದಾಗ ಅದನ್ನು ನಾನು ಸಂಪೂರ್ಣ ವಿರೋಧ ಮಾಡಿದ್ವಿ ಆಗ ಈಗಿನ ಸರ್ಕಾರ ಇರೋಂಥ ಸರ್ಕಾರದ ಅಧೀನದಲ್ಲಿರೋಂಥ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ರೈತರನ್ನ ಕರೆ ಸಭೆ ಮಾಡಿ ನಾವು ಸಂಪೂರ್ಣ ಕೃಷಿ ಕಾಯ್ದೆ ವಿದ್ಯುತ್ ಕಾಯ್ದೆನ ವಾಪಸ್ ತೆಗೆದು ನಿಮ್ಗೆ ಏನು ಅನುಕೂಲ ಮಾಡಬೇಕೋ ನಾವು ಮಾಡಿಕೊಡ್ತೀವಿ ನಮ್ಗೊಂಚೂರು ಬೆಂಬ ಬಲ ಕೊಡ್ರಿ ನೀವು ಬೆಂಬಲ ಕೊಟ್ಟು ಅಂದರು ಆಗ ನಮ್ಮ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯವೆಲ್ಲ ಎಲ್ಲ ತಾಲೂಕು ಜಿಲ್ಲೆ ಪ್ರವಾಸ ಮಾಡಿ ಈ ಬಾರಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಸ್ತಿತ್ವ ಕೊಡೋಣ ಅವ್ರನ್ನೂ ನೋಡೋಣ ಜೆ ಡಿ ಎಸ್ ಬಿ ಜೆ ಪಿ ಎರಡೂ ಆಯಿತು ನಮಗೇನು ಅವ್ರು ಮೋಸ ಮಾಡಿದ್ರು ಕೃಷಿ ಕಾಯ್ದೆ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಮಾಡಲಿಲ್ಲ ಪ್ರಧಾನಮಂತ್ರಿ ವಾಪಸ್ ತೆಗೆದ್ರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನ ಸರ್ಕಾರ ಘೋಷಣೆ ಮಾಡಿ ಸುಗ್ರೀವಾಜ್ಞೆ ಮೂಲಕ ಕೃಷಿ ಕಾಯ್ದೆ ಓಪನ್ ಮಾಡಿಬಿಟ್ರು ರೈತರಿಗೆ ಇದು ಮಾರ್ಕ ಅಂತೇಳಿ ಇಡೀ ರಾಜ್ಯವೆಲ್ಲ ಸಂಚಲನ ಮಾಡಿ ಜಾಗೃತಿ ಮೂಡಿಸಿ ಇವತ್ತಿನ ಸರ್ಕಾರ ಅಸ್ತಿತ್ವಕ್ಕೆ ಬಂತು ಇವತ್ತಿನ ಸರ್ಕಾರ ಏನು ಮಾಡ್ತು ಆ ಕೃಷಿ ಕಾಯ್ದೆಗೆ ವಾಪಸ್ ಮಾಡಿದೆ ರೈತರ ಕಣ್ಣಿಗೆ ಮಣ್ಣೆರ್ಚಿದ್ರು ನಾವು ನಿನ್ನೆನೂ ಆ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಗುಂಡೂರಾವ್ ಸರ್ಕಾರದಾಗಿಂದ ಬಂಗಾರಪ್ಪನ ಸರ್ಕಾರದಾಗಿಂದ ರೈತರಿಗೆ ಯಾರು ಮೋಸ ಮಾಡಿದ್ದೀರ ಅವ್ರನ್ನ ಎದುರಾಕ್ ಸರ್ಕಾರಗಳು ಉಳಿದಿಲ್ಲ ಅಂತ ನೆನ್ನೆನೂ ಹೇಳಿದ್ದೀನಿ ನಮ್ಮಲ್ಲಿ ಸ್ಥಳೀಯ ಏನು ಚುನಾವಣೆಗಳು ಬಂದವು ಎಲ್ಲ ನಾನು ಒಂದು ಮಟ್ಟಕ್ಕೆ ಡೌನ್ ಮಾಡಿದ್ದೀವಿ ನಮ್ಮನ್ನೇ ಆಯ್ಕೆ ಮಾಡಬೇಕು ಅಂತೇಳಿ ನಾವು ಕೃಷಿ ಇಲಾಖೆ ಕಡೆಯಿಂದ ಒಂದು ಕೃಷಿಕ ಸಮಾಜದ ಒಂದು ಇದರಲ್ಲಿ ಮೂರು ಜನ ಡೈರೆಕ್ಟರ್ಸನ್ನು ನಮ್ಮ ಸಂಘದಿಂದಲೇ ನಾವು ರೈತರನ್ನೇ ಆಯ್ಕೆ ಮಾಡಿ ಕಳಿಸಿದ್ದೀವಿ ಅಲ್ಲಿಗೆ ಇವತ್ತು ಯಾಕೆ ಅಂತಂದರೆ ಇವತ್ತು ನಾವೇ ಆ ಜಾಗದಲ್ಲಿ ಕೂತ್ಕೊಂಡಾಗ ಮಾತ್ರ ನಮ್ಮ ರೈತರನ್ನ ಕಷ್ಟ ಕೇಳೋದಕ್ಕೆ ನಮಗೆ ಗೌರವ ಸಿಗ್ತದೆ ಅವರ ನೋವು ನಮ್ಗೆ ಅರ್ಥ ಆಗ್ತದೆ ಆದ್ದರಿಂದ ನಾವೇ ಮೂರು ಜನನ್ನ ನಮ್ಮ ತಾಲೂಕಲ್ಲಿ ಕೃಷಿ ಸಮಾಜಕ್ಕೆ ಮೂರು ಜನ ಡೈರೆಕ್ಟರ್ಸನ್ನ ಆಯ್ಕೆ ಮಾಡಲಿ ಕೂದಿದ್ದೀವಿ ಅಲ್ಲಿ ಏನೇನು ಸಮಸ್ಯೆ ಆಗ್ತದೆ ಏನೇನು ರೈತರಿಗೆ ಬೇಕು ನೀವು ಮಾತಾಡಬೇಕು ಅಂತೇಳಿ ಮಾಡಿದ್ದೀವಿ ಈ ಬದಲಾವಣೆ ಇಡೀ ರಾಜ್ಯವೆಲ್ಲ ನಾವು ಬದಲಾವಣೆ ಮಾಡಬೇಕು ಈ ರಾಜಕಾರಣ ನಿರ್ಣಾಮ ಮಾಡಿ ರೈತನ ಉಳಿವಿಗಾಗಿ ರೈತನ ಉಳಿಸ್ಕೊಳೋದಕ್ಕಾಗಿ ರೈತರು ಒಂದಾಗಬೇಕು ಸರ್ ಇದು ಎಷ್ಟು ಹಣ್ಣು ಬಿಡಬಹುದು ಸರ್ ಈ ಇದೊಂದು ಗಿಡ ಈಗ ಈಗಿನ ಲೆಕ್ಕಾಚಾರದಲ್ಲಿ ಹೂವು ಪಂದೆ ಬಿಟ್ಟಿರೋಂಥ ಲೆಕ್ಕಾಚಾರದಲ್ಲಿ ಇದೊಂದು ಇಪ್ಪತ್ತು ಕೆಜಿ ಇದೆ ಈಗ ಇಪ್ಪತ್ತು ಕೆಜಿ ಬರುತ್ತೆ ಇದು ದಪ್ಪದಾದ್ರೆ ಆದರೆ ಈ ಗಿಡಕ್ಕೆ ವಯಸ್ಸಿಗೆ ತಕ್ಕಂಗೆ ನಾವು ಇಪ್ಪತ್ತು ಕೆಜಿ ಬಿಡೋಂಗಿಲ್ಲ ಒಂದು ಹತ್ತು ಕೆ ಜಿ ಬಿಡಬಹುದು ಹತ್ತು ಕೆ ಜಿ ಬಿಡಬೇಕಾದ್ರೆ ಇದರಲ್ಲಿ ಮೂರು ನಾಲ್ಕು ಎಲ್ಲೆಲ್ಲಿ ಬಂದಿದೆ ಅದರಲ್ಲಿ ಒಂದೊಂದು ರಿಮೂವ್ ಮಾಡಬೇಕು ತೆಗಿಬೇಕು ತೆಗೆದು ಚೆನ್ನಾಗಿರೋದನ್ನು ಬಿಟ್ಕೊಬೇಕು ಆಗ ಈ ರೆಂಬೆಗೆ ಒಂದು ತಾಕತ್ ಇದಕ್ಕೆ ಅಷ್ಟು ಎಳೆಯಂತ ಕೆಪಾಸಿಟಿ ಇರ್ತದೆ ಹೌದು ಸರ್ ದಾರ ಕಟ್ಟದ್ರೆ ಇರ್ತೈತೆ ಇಲ್ಲ ಅಂದ್ರೆ ಇದು ಮುರಿದೋಗ್ತೈತೆ ನೋಡ್ರಿ ಇದರಲ್ಲಿ ಕನಿಷ್ಠ ಇದು ದೊಡ್ಡದಾಗ ಬಿಟ್ರೆ ಇದರಲ್ಲಿ ಹದಿನೈದು ಕೆಜಿ ಕಾಯಿ ಇದೆ ಇದನ್ನ ಈ ರೆಂಬೆಯಲ್ಲಿ ಹದ್ನೈದು ಕೆಜಿ ಕಾಯಿ ಬಂತು ಅಂದ್ರೆ ಈ ರೆಂಬೆ ಮುರಿದೋಗ್ತದೆ ಹಂಗಾಗಿ ಇದನ್ನ ನಾವು ಇನ್ನೊಂದು ವಾರ ಹತ್ತು ದಿವಸ ಬಿಟ್ಟು ಫಿಲ್ಟರ್ ಮಾಡ್ಬೇಕಿದೆ ಎಲ್ಲ ಓಪನ್ ಆದ್ಮೀರಿ ಇದರಲ್ಲಿ ನಾಲ್ಕು ಐದು ಕಾಯಿ ಇದೆ ಐದರಲ್ಲಿ ಎರಡು ಮಾಡ್ಕಂಡು ಮೂರು ತೆಗಿಬೇಕು ಇದರಲ್ಲಿ ಹೌದು ಈಗ ಯಾಕೆಂದ್ರೆ ಅದಕ್ಕೆ ವಯಸ್ಸು ಕಡಿಮೆ ಇದೆ ಗಿಡಕ್ಕೆ ವಯಸ್ಸು ಕಡಿಮೆ ಇದೆ ಆಮೇಲೆ ಅದರ ಒಂದು ಸೈಜ್ ಕಡಿಮೆ ಇದೆ ಬುಡ ಆಮೇಲೆ ನಾವೇನಾಗುತ್ತೆ ಅಂದರೆ ನಾವು ಶಕ್ತಿಗೆ ಮೀರಿ ನಾವು ಭಾರ ಹೊತ್ತರೆ ಎಲ್ಲೆಲ್ಲಿ ಮೂಳೆ ಮುರಿದೋಗ್ತದೋ ಆ ರೀತಿ ಆಗ್ಬಿಡ್ತದೆ ಅದಕ್ಕಾದರೂ ನೆಕ್ಸ್ಟ್ ಫಸ್ಲಿಗೆ ಒಂದು ಇಪ್ಪತ್ತೈದು ಕೆ ಜಿ ಮೂವತ್ತು ಕೆ ಜಿ ಬಿಡಬಹುದು ಇನ್ನೊಂದು ವರ್ಷ ಗಿಡ ದೊಡ್ಡದಾಗಿರ್ತದೆ ಇನ್ನೂ ಅದು ದಪ್ಪ ಆಗ್ತದೆ ಕಾಂಡ ಒಂದು ವರ್ಷದ ಗಿಡ ಒಂದು ಹತ್ತು ಕೆ ಜಿ ಇಲ್ಲ ಹದಿನೈದು ಕೆ ಜಿ ಮ್ಯಾಕ್ಸಿಮಮ್ ಬಿಡಬಹುದು ಒಂದು ಗಿಡದಲ್ಲಿ ಅಷ್ಟು ನಾವು ಪಡಿಬಹುದು ಪಡಿಬಹುದು ಈಗ ಹೊಸ ಗಿಡದಲ್ಲಿ ಹಂಗಾಗಿ ನಾವು ಆಸೆ ಪಟ್ಟು ಎಲ್ಲ ಇದೆ ಅಂದರೆ ಕಾಯಿ ನೂರು ಗ್ರಾಮ್ ನೂರ ಐವತ್ತು ಗ್ರಾಮ್ ಬರ್ತೈತೆ ಒಳಗಡೆ ಕಾಳು ಕಡಿಮೆ ಇರ್ತದೆ ಕ್ವಾಲಿಟಿ ಕಡಿಮೆ ಇರ್ತದೆ ಯಾರು ಖರೀದಿ ಮಾಡಲ್ಲ ಕ್ವಾಲಿಟಿ ಚೆನ್ನಾಗಿ ಬಂದು ರೆಡ್ ಬರ್ಬೇಕು ಕಾಯಿ ಸರ್ ನಾನು ಮಾರ್ಕೆಟ್ ಅಲ್ಲಿ ನಾನು ನೋಡ್ತೀನಿ ಶುರುನಲ್ಲೇ ಹೇಳಿದೆ ಕೆಲವೊಂದು ತುಂಬಾ ಸಣ್ಣ ಇರುತ್ತೆ ಕೆಲವೊಂದು ತುಂಬಾ ಒಳ್ಳೆ ಸೈಜ್ ಇರುತ್ತೆ ಮತ್ತೆ ಅದ್ರೊಳಗಡೆ ಒಂದಿಷ್ಟು ಕೆಲವೊಂದು ಬೀಜಗಳು ಚೆನ್ನಾಗಿರೋದಿಲ್ಲ ಸರ್ ಅದೇ ಸರ್ ಈ ನಾನ್ ತೋರಿಸಿದ್ನಲ್ವಾ ಇದರಲ್ಲಿ ನಾಲ್ಕು ಐದು ಇರುತ್ತದೆ ಅದರಲ್ಲಿ ಫಸ್ಟ್ ಬಂದಿರೋ ದಪ್ಪ ಬರ್ತದೆ ನೋಡ್ರಿ ಇಲ್ಲೇ ಗಮನಸ್ರಿ ಇದು ದಪ್ಪ ಇದೆ ಇವೆರಡು ಸಣ್ಣ ಇದೆ ಇದು ಒಳ್ಳೆ ಹೆಲ್ತಿಯಾಗಿ ಬೆಳೀತದೆ ಇವು ವೀಕ್ ಆಗ್ತವೆ ಇವುಗಳಿಗೆ ಸಾರಾಂಶ ಸಿಗದೆ ಕುಂಠಿತ ಆಗ್ತದೆ ಇದು ನೀವ್ ಹೇಳಿದ್ರಲ್ಲ ಸಣ್ಣದು ಸಿಗ್ತದೆ ಅಂತ ಇದು ನೀವು ತಳ್ಳೋ ಬಂಡಿಗಳು ಕೆಲವರು ಸಣ್ಣ ಸಣ್ಣ ವ್ಯಾಪಾರಸ್ಥರು ತಗೊಂಡೋಗ್ತಾರೆ ಬಾಕ್ಸ್ ಲೆಕ್ಕದಲ್ಲಿ ಇವೆಲ್ಲ ಸಣ್ಣ ಸಣ್ಣದಾಗಿ ನೂರು ಗ್ರಾಮ್ ಬರ್ತವೆ ಕಾಯಿ ಇದು ಕನಿಷ್ಠ ನಾನೂರಿಂದ ಐನೂರು ಗ್ರಾಮ್ ಬರ್ತದೆ ಮುನ್ನೂರು ಗ್ರಾಮ್ ದಾಟಿದ್ರೆ ಒಳ್ಳೆ ಕ್ವಾಲಿಟಿ ಕಾಯಿ ಬರುತ್ತೆ ಅಂತ ಅರ್ಥ ಇದು ಆದ್ರಿಂದ ನಾವು ಇದನ್ನು ಉಳಿಸ್ಕೊಂಡು ಇವೆರಡನ್ನು ತೆಗೆದ್ರೆ ಇದಕ್ಕೆ ಇವಾಗ ಸಿಗ್ತಕ್ಕಂಥ ತಾಕತ್ತು ಪೌಷ್ಟಿಕಾಂಶಗಳು ಇದಕ್ಕೆ ಸಿಗ್ತವೆ ಆಗ ಇದು ನಾವು ಅಂದ್ಕೊಂಡಿದ್ದ ರೀತಿಯಲ್ಲಿ ಕ್ವಾಲಿಟಿ ಬರ್ತದೆ ಆಮೇಲೆ ಇದು ಇಪ್ಪತ್ತ್ ಮೂವತ್ತು ರೂಪಾಯಿ ಬೆಲೆ ಹೋದರೆ ಇದು ನೂರು ರೂಪಾಯಿ ಬೆಲೆ ಹೋಗ್ತದೆ ನಮ್ಗೆ ಅಲ್ಲೇ ಸಿಗ್ತದೆ ಬಟ್ ನಾವೇನು ಆಸೆ ಪಟ್ಟು ಕೆಲವು ರೈತರಿಗೆ ಗೊತ್ತಿರಲ್ಲ ಬಂದಿದ್ದೆಲ್ಲ ಉಳಿಲಿ ಸ್ವಲ್ಪ ತಾಕತ್ ಮಾಡಿದ್ರೆ ಸಿಗ್ತೈತೆ ಅನ್ಕಂತೀವಿ ತಾಕತ್ ಮಾಡೋದಕ್ಕೂ ಇದಕ್ಕೂ ನಾವು ಒಂದು ಅರ್ಧ ಮುದ್ದೆ ಊಟ ಜಾಸ್ತಿ ತಿಂದರೆ ಒಂದು ನೂರು ಕೆ ಜಿ ಜಾಸ್ತಿ ಹೊರಬಹುದು ಅಂದರೆ ತಪ್ಪೋದು ಹಂತ ಹಂತವಾಗಿ ನಾವು ಮನುಷ್ಯನಲ್ಲಿ ಶಕ್ತಿ ಇದ್ದರೆ ಹೊರಬಹುದು ಊಟ ತಿಂದರೆ ಹೊರ್ತೀವಿ ಅನ್ನೋಕ್ಕಾಗಲ್ಲ ಗಿಡದಲ್ಲಿ ಶಕ್ತಿ ಇದ್ದರೆ ಬಿಡಬಹುದು ಆಮೇಲೆ ನಾವು ಕೆಳಗಡೆ ಅದಕ್ಕೆ ಕೊಟ್ಟು ಊಟ ಕೊಟ್ಟು ನಾವು ಪಡಿತೀವಿ ಅಂದರೆ ತಪ್ಪಾಗ್ತದೆ ಆ ರೀತಿ ಯಾವುದೇ ರೈತರು ಮಾಡಬಾರ್ದು ಅದಕ್ಕೆ ಎಷ್ಟು ಬೇಕೋ ಅದರ ವಯಸ್ಸಕ್ಕೆ ತಕ್ಕಂಗೆ ಫಸಲು ಬಿಟ್ಕೊಂಡು ಅದನ್ನು ಕಾಪಾಡ್ಕೊಂಡು ಉತ್ತಮವಾದ ಫಲಿತಾಂಶ ತಗೊಂಡ್ಲಿ ಅಂತೇಳಿ ರೈತರಿಗೆ ಒಂದು ಸಂದೇಶ ಕೊಡ್ತೀವಿ ಇಷ್ಟೆಲ್ಲ ಬೆಳೆದಿರ್ತೀರಿ ಇಲ್ಲಿ ಯಾವುದೇ ರೀತಿ ಸೇಫ್ಟಿನೂ ಇಲ್ಲ ಈ ಕಳ್ಳತನ ಆಗುವಂಥದ್ದೆಲ್ಲ ಈ ಗಿಡ ಭಾಳಷ್ಟಿದೆ ಯಾಕೆಂದ್ರೆ ಲಾಸ್ಟ್ ಟೈಮ್ ನಮ್ಮ ಸ್ನೇಹಿತರ ತೋಟದಲ್ಲಿ ಜಾ ತಮ್ನಾಯಕ್ನಲ್ಲಿ ಹತ್ರ ಆಯಿತು ಈ ಹಗಲಗುರ್ಕಿ ಹತ್ರ ಸುಮಾರು ಎರಡು ದಿವಸ ಎರಡು ತೋಟಗಳಲ್ಲಿ ಬೊಮ್ಮನಹಳ್ಳಿ ಹತ್ರ ಆಯಿತು ರಾತ್ರಿ ಟೈಮ್ ಎಲ್ಲ ಸೇಫ್ಟಿ ಮಾಡಿದರು ಪಾಪ ಅವರು ಎಲ್ಲ ಹಾಕಿದ್ರು ಎಲ್ಲ ಒಂದು ಕಡೆ ಚಾಕು ತಗೊಂಡು ಹಾಕಿ ಒಳಗಡೆ ಬಂದು ಒಂದು ಮೂರು ಜನ ಕಳ್ಳರು ಒಂದು ಕೆ ಜಿ ನೂರ ಎಂಬತ್ತು ರೂಪಾಯಿ ಇದ್ದಾಗ ಆಗ ನೂರ ಎಂಬತ್ತು ರೂಪಾಯಿ ಇದ್ದಾಗ ಒಂದು ಬಾಕ್ಸ್ ಕಿತ್ಕೊಂಡ್ರೆ ಇಪ್ಪತ್ತು ಕೆ ಜಿ ಬರ್ತದೆ ಆ ಇಪ್ಪತ್ತು ಕೆ ಜಿಯಿಂದ ಇನ್ನೂ ನೂರ ಎಂಬತ್ತು ರೂಪಾಯಿ ಅಂದರೆ ಒಂದು ಹತ್ತು ಬಾಕ್ಸ್ ಕಿತ್ಕೊಂಡು ಇತ್ಕೊಂಡು ಹೊರಟತ್ತಾರೆ ಎಲ್ಲೋ ಒಂದು ಕಡೆ ಗಾಡಿ ನಿಲ್ಸ್ಕೊಂತಾರೆ ಕಳ್ತನ ಬಹಳ ಯಥೇಚ್ಛವಾಗಿ ಆಗ್ಬಿಡ್ತು ಕಳ್ತನ ಮತ್ತು ಇದೊಂದೇ ಕಳ್ತನ ಒಂದಲ್ಲ ಕಲ್ರೆಗೆ ಭಾಳಷ್ಟು ವಿಧಾನ ವಿಧಾನವಾಗಿ ಕಳ್ತನ ಮಾಡ್ತಾರೆ ಒಂದು ಎರಡು ಗಂಟೆ ಮೂರು ಗಂಟೆ ನಾವು ತೊಡ್ದಕ್ಕೆ ಬಂದಾಗ ನೋಡ್ಕೊಂಡಿರ್ತಾರೆ ಒಬ್ಬ ಯಾರೋ ಒಬ್ಬನು ಬಂದು ನಾವು ಮನೆಗೆ ವರ್ಕ್ ಇದ್ದು ಸೀದಾ ಬಂದು ಆರಾಮಾಗಿ ಕಿತ್ಕೊಂಡು ಹೊರಟೋಗ್ತಾನೆ ಇನ್ನಕ್ಕೆ ಒಂದು ಎರಡು ತಿನ್ ಇಲ್ಲ ಮಾರಾಟ ಮಾಡಕ್ಕೆ ಮಾರಾಟ ಮಾಡೋಕೆ ಹೌದು ಸರ್ ಕಿತ್ಕೊಂಡು ಮಾರಾಟ ಮಾಡ್ಕೊಂತಾರೆ ಅವರು ಈ ಕೆಲಸ ಮಾಡಿ ಮೈ ಬಗ್ಸಿ ದುಡಿಯುವಂಥವ್ರು ಯಾವತ್ತು ಸೋಮವಾರಿತನ ಬೀಳ್ತಾ ಇರ್ತಾರ ಅವರೇ ಕಳ್ತನ ಮಾಡೋದು ಹೌದು ಯಾಕೆಂದ್ರೆ ಕಷ್ಟಪಟ್ಟು ದುಡ್ದು ಬೆಳಿಗ್ಗೆ ಸಂಜೆ ತೊಡೆದಲ್ಲ ದುಡ್ದು ಅವ್ನಿಗೆ ಒಂದು ಐನೂರು ಸಾವಿರಕ್ಕೆ ಸಂಪಾದನೆ ಮಾಡ್ಕೊಂಡು ಮನೆಗೆ ಇರ್ತಾನೆ ನೆಮ್ಮದೇ ಮಲಗಿರ್ತನ ಇನ್ನು ಯಾವ ಅಲ್ಲಿ ಇಲ್ಲಿ ಅಲ್ಕೊಂಡಿದ್ದು ಮೈಗಳತನ ಮಾಡ್ಕೊಂಡು ರಾತ್ರಿ ಹೋಗೋದು ನೆಮ್ಮದೇ ಎಲ್ಲೋ ಒಂದು ಕಡೆ ಕಳ್ತನ ಮಾಡ್ಕೊಂಡು ಬರಿ ದಾಳಿಂಬೆನೆಲ್ಲ ಸರ್ ಬೋರ್ವೆಲ್ ಹತ್ರ ನಾವು ಸಾಕಷ್ಟು ಬೇಸಿಗೆಗಳೆಲ್ಲ ಯಾಕೆಂದ್ರೆ ನಾನು ಎನ್ನೆಲ್ಲ ಮೊನ್ನೆ ಮೂರು ರಾತ್ರಿ ಇಲ್ಲಿ ಮಲಗಿದ್ದಂತದ್ದು ಕೇಬಲ್ಲು ಇರು ಕೇಬಲ್ಲು ಅದರಲ್ಲಿ ರಾಗಿ ಕಂಬಿ ಬರ್ತದೆ ಆ ರಾಗಿ ಕಂಬಿಗೋಸ್ಕರ ಇಲ್ಲ ಒಂದು ಕಡೆ ಹೋಗಿ ತೋಪಗಳ ಒಳಗಡೆ ಕೆರೆ ಒಳಗಡೆ ಬೇಯಿಸ್ಬಿಟ್ಟು ಅದನ್ನ ಆ ಕಂಬಿ ಹಿಂಗಡ್ಸ್ಕೊಂಡು ಇತ್ಕೊಂಡೋಗಿ ಒಂದು ಕಡೆ ಹಾಕ್ತಾರೆ ಆ ಕೆ ಕೆಜಿ ಬಂದು ಒಂದೊಂದು ಸಾವಿರ ರೂಪಾಯಿ ಆಗ್ತದೆ ಬಹಳ ಕಳ್ತನ ಆಯಿತು ನಮ್ಮ ಭಾಗದಲ್ಲಿ ಎಲ್ಲ ಬೇಜನ್ ಕಳ್ತನಗಳಾದ್ರು ನಾವು ರಾತ್ರಿ ಹೊತ್ತು ಪೊಲೀಸರನ್ನೆಲ್ಲ ಕರೆಸಿ ಮಾಡಿ ನಾವೇ ಆಗಿ ಹಿಡ್ಕೊಂಡು ಕಳ್ತನ ಮಾಡೋದು ನಾವು ಈ ಇಲಿಗ್ಳು ಬಂದಿದ್ವಿ ಬಿಕ್ಕಿ ಹಿಡಿಯೋಕೆ ಬಂದಿದ್ವಿ ಕುಂದ್ಲೆ ಹಿಡಿಯೋಕೆ ಬಂದಿದ್ವಿ ಮೊಲಗಳು ಏನೇನೋ ಸಾಕಷ್ಟು ಪಕ್ಕದ ಗ್ರಾಮಗಳವರು ದೂರ ದೂರದ ಬರೋರು ಇಂಥವೆಲ್ಲ ಮಾಡಿದಾಗ ನಾವು ಸ್ವಲ್ಪ ಕಠಿಣವಾಗಿ ನೋಡಪ್ಪ ನೆಕ್ಸ್ಟ್ ಟೈಮ್ ಇಲ್ಲಿ ಕಾಣಿಸ್ತಾರೆ ಕಟ್ಟಿ ಹಾಕ್ತೀವಿ ಪೊಲೀಸ್ ಕೊಡ್ತೀವಿ ಅಂತೆಲ್ಲ ಮಾಹಿತಿ ಕೊಟ್ಟ ನಂತರ ತೋಟಗಳಲ್ಲಿ ಕಳ್ತನ ಕಡಿಮೆ ಆಗಿದೆ ಈಗ ಒಂದು ವರ್ಷದಿಂದ ಬಟ್ ಬೇರೆ ಕಡೆ ಎಲ್ಲ ಈಗಲೂ ಮಾಹಿತಿ ಬರ್ತಾಯಿದೆ ಕಳ್ತನ ನಮ್ದಾಯಿತು ನಮ್ಮದಾಯಿತು ಅಂತ ನಮ್ಗೆ ಫೋನ್ ಮುಖಾಂತರ ಮಾಡ್ತಾ ಇರ್ತಾರೆ ನಾವು ಅವಾಗ ಅದು ಇವ್ರಿಗೆ ಫೋನ್ ಮಾಡಿ ಆರಕ್ಷಕ ಸಿಬ್ಬಂದಿಗೆ ಕಳಿಸ್ಕೊಟ್ಟು ಏನೋ ಒಂದು ರೀತಿ ಸಾಂತ್ವನ ಮಾಡಿ ಇಲ್ಲ ಹುಡುಕಿ ಕೆಲವ್ರಿಗೆಲ್ಲ ಕೇಬಲ್ ಇರೋ ವಾಪಸ್ ಕೊಡಿಸಿದ್ದೀವಿ ಇರೋ ಮೋಟ್ರ್ ತಗ ಕಳ್ತನ ಮಾಡಿದ್ದಾರೆ ಸರ್ ಒಂದೇ ದಿವಸ ಇವತ್ತು ರಾತ್ರಿ ಮೋಟ್ರ್ ಆಯಿತು ನಾಳೆ ಬಂದು ಪೊಲೀಸವ್ರು ಮಜಾರ್ ಮಾಡಿದ್ರು ನಾಳೆ ಹೊಸ ತಗೊಬಂದು ಅಳ್ಬಾಡಿಕೆ ನಾಳೆ ಹಾಗೆ ಮಾರ್ ಮಾರನೇ ದಿವಸ ಒಬ್ಬದೇ ವ್ಯಕ್ತಿದು ಒಬ್ಬೇ ರೈತಂದು ಎರಡು ದಿವಸ ಎರಡು ಮೋಟ್ರ್ ಎತ್ಕೊಂಡು ಹೊರಟೋದ್ರು ಅದು ಉದ್ದೇಶಪೂರ್ವಕವಾಗಿ ಮಾಡಿದರು ಅಂತ ಹೇಳೋಂಗಲ್ಲ ಕಳ್ಳರು ಮಾಡಿದ್ರು ಅಂತ ಹೇಳೋಂಗಿಲ್ಲ ಈ ರೀತಿ ನಾನಾ ಕಷ್ಟಗಳು ರಾತ್ರಿ ಹೊತ್ತು ಯಾವುದಾದ್ರೂ ಪ್ರಾಣಿ ಬಂದು ರೈತಂತ ಕಚ್ಚಿತು ನುಂಗಿತು ಅನ್ನೋಂಗಿಲ್ಲ ಹಾವುಗಳ್ ನೋಡೋಂಗಿಲ್ಲ ಎಲ್ಲ ನಾನಾ ರೀತಿ ಸಂಕಷ್ಟಗಳಲ್ಲಿ ರೈತ ಇವತ್ತು ಕಷ್ಟ ಕಷ್ಟದಲ್ಲಿ ನಿಂತಿದ್ದಾನೆ ಈ ನಮ್ಮ ಕೃಷಿಕರಿಗೆ ನಮ್ಮ ರೈತ ಬಂಧುಗಳಿಗೆ ಒಂದಿಷ್ಟು ಮಾರ್ಗದರ್ಶನ ಮಾಡಬೇಕು ಅಂತಂದರೆ ಭಾಳ ಚಿಕ್ಕದಾಗಿ ಚೊಕ್ಕದಾಗಿ ಏನೇನು ಹೇಳಕ್ಕೆ ಬಯಸ್ತೀವಿ ಸರ್ ಸರ್ ರೈತರಿಗೆ ಯಾವುದೇ ವಿಚಾರದಲ್ಲಿ ಸಂಪೂರ್ಣವಾಗಿ ಅದರನ್ನು ಆಳ ಉದ್ದ ತಿಳ್ಕೊಂಡು ಒಂದು ಬೆಳೆ ಇಡೋ ವಿಚಾರ ಆಗಲಿ ಇಲ್ಲ ಅದನ್ನು ಮಾರಾಟ ಮಾಡೋ ವಿಚಾರ ಆಗಲಿ ಯಾವುದೇ ಮಧ್ಯವರ್ತಿ ಬಂದು ಅಂತೇಳಿ ಮಧ್ಯವರ್ತಿ ಮಾತು ಕೇಳೋದಲ್ಲ ಮಾರಾಟ ಮಾಡೋದಕ್ಕೆ ತಾನೇ ನೇರವಾಗಿ ಒಂದು ಅಜ್ಜೆ ಮಾರ್ಕೆಟಿಂಗ್ ಹೋಗಿ ನೋಡ್ಕೊಂಬಂದು ಮಾರಾಟ ಮಾಡಿರಿ ಆಮೇಲೆ ಗಿಡ ನಾಟಿ ಮಾಡಬೇಕಾಗ್ಲಿ ಇಲ್ಲ ಅದರ ಫಸಲು ತೆಗಿಬೇಕಾಗಲಿ ಇನ್ನೊಂದು ಕಡೆ ಹೋಗಿ ಯಾವ ರೀತಿ ಮಾಡಬೇಕು ಏನು ಅಂತ ನೋಡ್ಕೊಂಬಂದು ಮಾಡಿ ಅನುಭವ ತಗೊಂಡು ಒಳ್ಳೆಯ ಉತ್ತಮವಾದ ಫಲಿತಾಂಶ ತಗೊಂಡು ಚೆನ್ನಾಗಿರಿ ಯಾವುದೇ ಗಿಡ ಆಗಲಿ ರೈತರ ಅನುಕೂಲಕ್ಕೆ ತಕ್ಕಂಗೆ ಬೆಳವಣಿಗೆ ಮಾಡ್ಕೊಳ್ರಿ ಯಾರೋ ಎರಡು ಎಕರೆ ಮಾಡೋದ್ನು ನಾನು ಎರಡು ಎಕರೆ ಮಾಡೋಣ ಅಂತ ಮಾಡಬೇಡ್ರಿ ತಮ್ಮ ನಮ್ಮ ಆಸಿಗೆ ಎಷ್ಟೈತೋ ಅಷ್ಟು ನಾವು ಕಾಲು ಚಾಚೋತಿ ರೀತಿ ಮಾಡಬೇಕು ಆಮೇಲೆ ಎಲ್ಲ ಒಂದೇ ಬೆಳೆ ಇಡಬಾರ್ದು ಮೊದಲನೇದಾಗಿ ಹಂತ ಹಂತವಾಗಿ ಒಂದು ಎರಡು ಬೆಳೆನೋ ಮೂರು ಬೆಳೆನೋ ಇಟ್ಕೊಳ್ರಿ ಈ ಬೆಳೆ ಲಾಸ್ ಆದರೆ ಇನ್ನೊಂದು ಬೆಳೆ ಇಲ್ಲಿ ಸಮಗ್ರ ಕೃಷಿ ಅಂತಾರಲ್ಲ ಸರ್ ಆ ಥರ ಏನಾರು ಮಾಡಿದ್ರೆ ರೈತರಿಗೆ ಒಂದಿಷ್ಟು ಒಳ್ಳೆ ಲಾಭದಾಯಕ ಸಿಗ್ಬೋ ಇದೆ ಬಟ್ ಅಲ್ಲಿ ಸಮಗ್ರ ಕೃಷಿ ಮಾಡೋದಕ್ಕೆ ಈಗ ನಮ್ಮದು ಇದು ಮೂರು ಎಕರೆ ಲ್ಯಾಂಡ್ ಇದೆ ಜಮೀನು ನಮ್ಮ ಥರ ಮೂರು ಎಕರೆ ಇರೋರು ಸಾಕಾಗಳಷ್ಟು ವಿರಳ ಕಡಿಮೆ ಇರೋದು ಒಂದು ಎಕರೆ ಅರ್ಧ ಎಕರೆ ಇದ್ದಾರೆ ಅವರು ಬಹುವಾರ್ಷಿಕ ಸಮಗ್ರ ಕೃಷಿ ಮಾಡೋದಕ್ಕೆ ಅನಾನುಕೂಲ ಆಗ್ತದೆ ಮತ್ತು ಒಂಟಿ ಜೀವನ ಒಬ್ಬೊಬ್ಬರ ಹೆಂಡತಿ ಗಂಡ ತಂದೆ ಇರೋಂಥವ್ರು ಆರ್ಥಿಕವಾಗಿ ಕುಂಠಿತವಾಗಿರೋರೆ ಸಾಕಷ್ಟು ಜನ ರೈತರ ಕುಟುಂಬಗಳಲ್ಲಿ ಇರೋದು ಹಂಗಾದಾಗ ಜಮೀನು ಯಥೇಚ್ಛವಾಗಿರಲ್ಲ ಅಂಥವರು ಸಮಗ್ರ ಕೃಷಿ ಮಾಡೋದಕ್ಕೆ ಅನುಕೂಲ ಇರೋಲ್ಲ ಅಂಥವರು ಸಮಗ್ರ ಕೃಷಿ ಮಾಡೋರು ಸುಮಾರು ಜನ ಇದ್ದಾರೆ ಅದಕ್ಕೂ ನಾವು ಉತ್ತೇಜನ ಕೊಟ್ಟಿದ್ದೀವಿ ಜೊತೇಲಿ ಹೋಗಿದ್ದೀವಿ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿಸಿ ಅವ್ರಿಗೆಲ್ಲ ಏನೇನು ಸವಲತ್ತು ಬೇಕೋ ಕೊಡಿಸಿದ್ದೀವಿ ಅದಕ್ಕೂ ಉತ್ತೇಜನ ಇದ್ದೀವಿ ಭಾಳಷ್ಟು ಎಲ್ಲ ಮಾಡ್ತಾಯಿದ್ದೀವಿ ಆದ್ದರಿಂದ ಎಷ್ಟು ಅನುಕೂಲ ಸಿಗ್ತಾ ಇದೆಯೋ ಇವತ್ತು ತಾವು ಏನು ಮಾಧ್ಯಮದ ಮುಖಾಂತರ ನಮಗೆ ಈ ಒಂದು ಅನುಭವ ಹಂಚ್ಕೊಂಡು ಸಾಕಷ್ಟು ಜನಕ್ಕೆ ಸಿಗಲಿ ಅಂತ ಕೊಡ್ತಾಯಿದ್ದೀರೋ ಇದು ನೂರಕ್ಕೂ ನೂರು ಭಾಗ ಜನಕೇಶ್ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ ತಮ್ಮ ಸ್ನೇಹಿತರಿಗೂ ಅಷ್ಟೇ ಯಾಕೆ ಅಂತಂದರೆ ಇದು ನಾವು ನೋಡಿ ಕಲಿಯೋದಕ್ಕೂ ನಾವೇ ಹೋಗಿ ಕಲಿಯೋದಕ್ಕೂ ವ್ಯತ್ಯಾಸ ಇರ್ತದೆ ಇವತ್ತು ಈ ಮಾಧ್ಯಮದ ಮುಖಾಂತರ ಎಷ್ಟು ಜನ ದರ್ಶನ ಮಾಡ್ತಾರೋ ಅದರಲ್ಲಿ ಐವತ್ತು ಪರ್ಸೆಂಟ್ ಜನ ಹತ್ತು ಜನದಲ್ಲಿ ಐದು ಜನ ಆದರೂ ಇದನ್ನ ಅಳವಡಿಸ್ಕೊಂತಾರೆ ನಾವು ಒಂದು ಮಾವಿನಕಾಯಿ ಉದುರಿಸಬೇಕಾದ್ರೆ ಹತ್ತು ಕಲ್ಲಾಕ್ತಿವತ್ತು ಬೀಳಲ್ಲ ಯಾವುದು ಒಂದಾದರೂ ಬೀಳ್ತದೆ ಅವರು ಇನ್ನೊಬ್ಬರಿಗೆ ಪರಿವರ್ತನೆ ಮಾಡ್ತಾರೆ ಇದು ಬಹಳ ನೀವು ಮಾಡ್ತಾ ಇರೋ ಕೆಲಸಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ರೈತ ಸಂಘದ ಕಡೆಯಿಂದ ಅಭಿನಂದನೆ ಕೊಡ್ತೀವಿ ಯು ಯು ಸರ್ ಕೃಷಿ ನಮ್ಮ ಬದುಕು ವಿಶೇಷ ಕಾರ್ಯಕ್ರಮದ ಮುಖಾಂತರ ರಾಜ್ಯದ ಜನತೆಗೆ ದಾಳಿಂಬೆ ಇರ್ಬೋದು ಅಥವಾ ಇನ್ನೂ ಭಾಳಷ್ಟು ಸಮಾಜಮುಖಿ ಕೆಲಸಗಳ ಬಗ್ಗೆ ಮತ್ತು ಜನರಿಗೆ ಯಾವ ಥರ ಬದುಕಬೇಕು ಮತ್ತು ಇವತ್ತಿನ ರಾಜಕಾರಣದ ಬಗ್ಗೆ ಸಮಸ್ಯೆಗಳ ಬಗ್ಗೆ ಎಲ್ಲವನ್ನೂ ಕೂಡ ಭಾಳಷ್ಟು ತಿಳಿಸ್ಕೊಟ್ಟಿದ್ದೀವಿ ಸರ್ ಭಾಳಷ್ಟು ಇನ್ನೂ ನಿಮ್ಮ ಜಿಲ್ಲೆಯಲ್ಲೇ ಇನ್ನೂ ಭಾಳಷ್ಟು ವಿಚಾರಗಳನ್ನ ಈ ಕೃಷಿ ಬದುಕಿನ ಬಗ್ಗೆ ತೋರಿಸುವಂಥದ್ದಿದೆ ಅದನ್ನು ನಿರಂತರವಾಗಿ ನಾವು ಮಾಡ್ತೀವಿ ಅಂತ ನಿಮಗೆ ಭರವಸೆಯನ್ನು ಕೊಡ್ತಾ ನಿಮಗೆ ಧನ್ಯವಾದಗಳನ್ನ ತಿಳ್ಸಬೇಕು ಧನ್ಯವಾದಗಳು ಸರ್ ನಮ್ಮ ಸೇವೆ ನಿಮಗೆ ನಿರಂತರವಾಗಿರುತ್ತೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಸರ್ ಥ್ಯಾಂಕ್ ಯು ಸರ್ ಇದಿಷ್ಟು ಕೃಷಿ ನಮ್ಮ ಬದುಕು ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಜನತಾ ಮೀಡಿಯಾ ತೋರಿಸುವಂತಹ ಕೆಲಸವನ್ನು ಮಾಡಿದ್ದೇವೆ ನಮ್ಮ ರೈತರಿಗೆ ಸಲಹೆಯ ಜೊತೆಗೆ ಒಂದಿಷ್ಟು ಮಾರ್ಗದರ್ಶನ ಜೊತೆಗೆ ಒಂದಿಷ್ಟು ಶಕ್ತಿ ತುಂಬುವಂಥ ಕೆಲಸವನ್ನು ಜನತಾ ಮೀಡಿಯಾ ಮಾಡುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ